Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಶಕ್ತಿಶಾಲಿಯಾದ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿದ ಒಂದು ಸರಳ ವಿಧಾನದ ಒಂದು ರೆಮಿಡಿಯನ್ನು ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ನಾವು ಯಾವುದೇ ನಿಯಮವಿಲ್ಲದೆ ಆರಾಮಾಗಿ ಎಲ್ಲರೂ ಮಾಡ್ಕೊಳ್ಬಹುದು, ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಏನೂ ಇಲ್ಲದೆ. ಯಾಕಂದರೆ ಎಲ್ರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಅನ್ನೋದು ಇರುತ್ತೆ. ಓದ್ತಾ ಇರುವಂಥ ಮಕ್ಕಳಿಗಾದರೆ ನಾವು ಓದಬೇಕು, ಚೆನ್ನಾಗಿ ಎಕ್ಸಾಮನ್ನು ಅಟೆಂಡ್ ಮಾಡಬೇಕು, ಪೂರ್ತಿಯಾಗಿ ನಮ್ಮ ಕ್ಲಾಸಲ್ಲಿ ಫಸ್ಟ್ ಬರಬೇಕು, ವಿದ್ಯೆ ಚೆನ್ನಾಗಿ ಹತ್ತಬೇಕು ಅಂತ ಆಸೆ ಪಡ್ತಾ ಇದ್ದರೆ, ದುಡಿತಾ ಇರುವಂಥವರು ಎಲ್ಲೋ ಒಂದು ಹತ್ರ ನಮಗೆ ಈ ಸೊಸೈಟಿಯಲ್ಲಿ ಕಿರುಕುಳ ಆಗ್ತಾಯಿದೆ, ನಾವು ಕೆಲಸದ ಜಾಗದಲ್ಲಿ ನಮ್ಮ ಕೊಲೀಗ್ಸ್ ಹತ್ರ ನಮಗೆ ಕಿರಿಕಿರಿ ಆಗ್ತಾಯಿದೆ, ಅಥವಾ ನಾವು ಮೇಲಾಧಿಕಾರಿಗಳಿಂದ ತುಂಬ ಪ್ರೆಷರ್ ಆಗ್ತಾಯಿದೆ, ಸರಿಯಾಗಿ ನಮಗೆ ಒಂದು ಈ ಸ್ಯಾಲ್ರಿ ಬರ್ತಾ ಇಲ್ಲ, ಅಲ್ಲೇ ಒಂದು ಏನೋ ಸ್ಟ್ರಕ್ ಆಗಿಬಿಟ್ಟಿದೆ, ಮತ್ತು ನಾವು ಆದಾಯ ಹೆಚ್ಚಾಗಬೇಕು, ನಮಗೆ ಈ ರೀತಿ ಸ್ನೇಹಿತರೆ ಪ್ರಮೋಷನ್ ಆಗಬೇಕು ಆಸೆ ಪಡ್ತಾ ಇರ್ತಾರೆ. ಏನೋ ಅರ್ಧಕ್ಕೆ ಒಂದು ಮನೆ ಕಟ್ಟಿ ನಿಂತುಬಿಟ್ಟಿದೆ, ಎಷ್ಟೊಂದು ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತಾನೇ ಇಲ್ಲ, ಮನೆ ಕಟ್ಟಬೇಕು, ಅದು ಕಂಪ್ಲೀಟ್ ಆಗಬೇಕು ಅಂತ ಆಸೆ ಆಗ್ತಾ ಇಲ್ಲ, ಏನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀವಿ, ಅದು ಕೂಡ ಸರಿಯಾಗಿ ಆಗ್ತಾ ಇಲ್ಲ, ಏನೇ ಮಾಡಿದ್ರೂ ಕೂಡ ಎಲ್ಲ ಕೂಡ ಅರ್ಧಕ್ಕೆ ನಿಂತೋಗ್ತಾ ಇದೆ, ಏನೋ ಒಂದು ಮಾಡೋಣ, ಒಂದು ನಾಲ್ಕು ಕಾಸು ಎತ್ತಿಡೋಣ ಅಂದರೆ ಆಗ್ತಾ ಇಲ್ಲ, ಅದರ ಜೊತೆಗೆ ನಮಗೆ ಈ ಆರೋಗ್ಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದೆ ಅಂತ ನೋಡಿ. ಅಂಥವರೆಲ್ಲರೂ ಯಾರು ಬೇಕಾದರೂ ಕೂಡ ಪರಿಹಾರ ಶಾಸ್ತ್ರದಲ್ಲೇ ತಿಳಿಸಿದ ಹಾಗೆ ಇದನ್ನು ನೀವು ಮಾಡ್ಕೊಂಡು ನೋಡಿ. ಇಂಥ ದಿನನೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಆದರೆ ಇದನ್ನು ಮಾಡ್ಕೊಳ್ಬೇಕಾದ್ರೆ ರಾತ್ರಿ ನೀವು ಇನ್ನೇನು ನಿದ್ದೆ ಮಾಡ್ತೀವಿ ಅನ್ನುವಾಗ ಮಾಡ್ಕೊಳ್ಬೇಕು. ಸುಮ್ಮನೆ ನಾವು ಮೊಬೈಲ್ ನೋಡಿಕೊಂಡು ಮತ್ತು ವಾಕಿಂಗ್ ಹೋಗಿ ಬಂದು ಮಾತಾಡಿಕೊಂಡು ಕೂತ್ಕೊಳ್ತೀವಿ, ಆ ಥರ ಇದ್ರ ಇದ್ದಾಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದೆಲ್ಲ ನೀವು ಮುಗಿಸ್ಕೊಂಡ ಮೇಲೆ ಇನ್ನು ನಿದ್ದೆಗೆ ಜಾರ್ತೀವಿ ಅನ್ನುವಾಗ ಮಾಡಿಕೊಳ್ಳುವಂಥ ಒಂದು ಪರಿಹಾರ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಕೈ ತುಂಬ ಕೆಲಸ ಮಾಡಿದಾಗ ಕಣ್ಣು ತುಂಬ ನಿದ್ದೆ ಬಂದರೆ ಸಾಕು, ತಲೆ ಕೆಳಗೆ ಹಾಕಿದ್ರೆ ಸಾಕು ನಿದ್ದೆ ಬಂದುಬಿಡುತ್ತೆ ನೋಡಿ. ಅಂಥ ಟೈಮಲ್ಲೆಲ್ಲ ನಮಗೆ ನಾವು ಎಷ್ಟೇ ನಿದ್ದೆ ಮಾಡ್ತಾಯಿದ್ರೂ ಕೂಡ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಅನ್ನೋದು ಅಲರ್ಟ್ ಆಗಿರುತ್ತೆ. ನಾವು ಏನು ಬಯಸ್ತೀವಿ ನೋಡಿ, ನಮ್ಮ ಮನಸ್ಸಲ್ಲಿ ಯಾವಾಗಲೂ ಸದಾಕಾಲ ನೋಡಿ. ಸುಮ್ಮನೆ ನಾವು ಒಂದು ಸಾರಿ ಅಂದ್ಕೊಂಡು ಅಯ್ಯೋ ಇವತ್ತು ನಮ್ಗೆ ದುಡ್ಡು ಸಿಕ್ಕಿದ್ರೆ ಸಾಕು ಅಂತ ಅಂದ್ಕೊಂಡು ಆ ಕ್ಷಣಕ್ಕೆ ಅಂದ್ಕೊಳ್ತೀವಿ, ಮತ್ತೆ ಮರ್ತು ಬಿಡ್ತೀವಿ. ಆ ಥರ ಅಲ್ಲ, ನಮಗೆ ದೃಢವಾಗಿ ಅನ್ನಿಸ್ಬೇಕು, ಇದು ನಮ್ಗಾಗಲೇಬೇಕು, ಇಷ್ಟು ದುಡ್ಡು ನಮ್ಗೆ ಬರಲೇಬೇಕು, ಈ ಕೆಲಸ ಆಗಬೇಕು, ನಾಳೆ ಈ ಇದನ್ನು ನಾವು ಕಂಪ್ಲೀಟ್ ಮಾಡಲೇಬೇಕು, ಈ ಥರ ಅಂದ್ಕೊಳ್ತೀವಿ ನೋಡಿ. ಅದು ಏನೇ ಆದ್ರೂ ನಾವು ಮಾಡೋದಕ್ಕೆ ರೆಡಿ ಇದ್ದೀವಿ, ಸಿದ್ಧವಾಗಿದ್ದೀವಿ ಅಂತ ನಮ್ಮ ಮನಸ್ಸಿಗೆ ಅನಿಸುತ್ತೆ. ಅಂಥ ಸಂದರ್ಭಗಳಲ್ಲಿ ಈ ಥರ ಏನಾದರೂ ಡಿಲೇ ಆಗ್ತಾ ಇದ್ದರೆ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಅನ್ನೋದು ಇರುತ್ತೆ. ಎಲ್ಲರೂ ಮಾಡಿಕೊಳ್ಳುವಂಥ ಒಂದು ವಿಧಾನವನ್ನು ತಿಳಿಸ್ತಾ ಇರೋದು. ನಾವು ಅಂದ್ಕೊಳ್ಬಹುದು ಎಲ್ಲ ಪರಿಹಾರಗಳು ಕೂಡ ವರ್ಕೌಟ್ ಆಗುತ್ತಾ ಅಂತ, ಆ ಥರ ಆಗೋದಿಲ್ಲ ಸ್ನೇಹಿತರೆ. ಒಬ್ಬೊಬ್ರಿಗೆ ಒಂದೊಂದು ಅನ್ನೋದು ಇರುತ್ತೆ. ಕೆಲವೊಬ್ಬರಿಗೆ ಸಾಕಷ್ಟು ಸರಳ ವಿಧಾನದಲ್ಲೇ ಇರುವಂತಹ ಪರಿಹಾರಗಳನ್ನು ಮಾಡಿಕೊಂಡಾಗ ತಕ್ಷಣಕ್ಕೇ ಅವ್ರಿಗೆ ರಿಸಲ್ಟ್ ಅನ್ನೋದು ಬರುತ್ತೆ. ಕೆಲವೊಬ್ಬರಿಗೆ ನಾವು ಎಷ್ಟೇ ಮಾಡಿಕೊಂಡ್ರೂ ಕೂಡ ಅದರಿಂದ ನಮಗೇನು ಒಂದು ಫಲಿತಾಂಶ ಇಲ್ಲ ಅಂತ. ಆದರೆ ಅದು ಸ್ವಲ್ಪ ತಡವಾಗಬಹುದು. ಯಾಕಂದರೆ ನಾವು ಮಾಡ್ತಾ ಇರುವ ಒಂದು ವಿಧಾನ ಇರಬಹುದು, ಅದನ್ನು ಸ್ವಲ್ಪ ಬದಲಾಯಿಸ್ಕೊಳ್ಳೋದು, ಅಥವಾ ನಾವು ಥಿಂಕಿಂಗ್ ಯಾವ ಥರ ಮಾಡ್ತಾ ಇದ್ದೀವಿ ಅದನ್ನು ಬದಲಾಯಿಸ್ಕೊಳ್ಳೋದು. ಈ ರೀತಿ ಸಣ್ಣ ಪುಟ್ಟದ್ರಲ್ಲೇ ನಾವು ಎಡವುತ್ತಾ ಇರ್ತೀವಿ, ಗೊತ್ತಾಗೋದಿಲ್ಲ. ಅಂಥ ಸಮಯದಲ್ಲಿ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡು ನಿಮ್ಮ ಪ್ರಯತ್ನದ ಜೊತೆ ಇದನ್ನು ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಪರಿಹಾರಕ್ಕೆ ಅಷ್ಟು ಒಂದು ಇದಿರೋದ್ರಿಂದ ನಾವು ಏನೇ ಬಯಸಿದ್ರೂ ಕೂಡ ನಮಗೆ ನಾವು ಇಷ್ಟಪಟ್ಟಿರುವಂಥವರು ಅಥವಾ ನಮಗೆ ಈ ಥರ ಕಾಯಿಲೆ ಇದೆ, ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀವಿ, ಈ ಥರ ಸಮಸ್ಯೆ ಇದೆ, ಇದು ಬಗೆಹರಿಬೇಕು ಅಂತ ನಾವು ಬಯಸ್ತಾ ಇರ್ತೀವಿ ನೋಡಿ, ಅಂಥವರೆಲ್ಲರೂ ಕೂಡ ಸ್ನೇಹಿತರೆ ಸೋಂಪು ಇರುತ್ತಲ್ವ, ಮನೆಯಲ್ಲೇ ಇರುತ್ತೆ, ಸ್ವಲ್ಪ ಸೋಂಪನ್ನು ತಗೊಳ್ಳಿ. ಹಾಗೆ ಒಂದು ರೂಪಾಯಿ ಕಾಯಿನು ನಿಮ್ಮ ಹತ್ರ ಎಷ್ಟು ಹಳೆಯದಿದ್ದರೆ ಅಷ್ಟು ಒಳ್ಳೆಯದು ನೋಡಿ. ಹೊಸದು ತಗೊಳ್ಳೋದಕ್ಕಿಂತನೂ ಫಸ್ಟು ನೀವು ತುಂಬ ಹಳೆಯದೇ ಏನಾದರೂ ನಿಮ್ಮ ಹತ್ರ ಒಂದು ರೂಪಾಯಿ ಕಾಯಿನ್ ಮಾತ್ರನೇ ತಗೊಳ್ಬೇಕು. ಎರಡು ರೂಪಾಯಿ ಐದು ರೂಪಾಯಿ ಈ ಥರ ಕಾಯಿನೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ರೂಪಾಯಿ ಅನ್ನೋದು ಬಹಳ ಶಕ್ತಿ. ಯಾವಾಗಲೂ ಅಷ್ಟೇ, ನಾವು ಪ್ರಥಮವಾಗಿ ಒಂದು ಹೆಜ್ಜೆ ಇಡಬೇಕು ಅಂದರೆ ನಾವು ಇದರ ಈ ಒಂದು ರೂಪಾಯಿಯಿಂದನೇ ನಾವು ಶುರು ಮಾಡುವಂಥದ್ದು. ಎಷ್ಟೇ ಕೋಟಿಗಳಿಗೆ ನಾವು ಬೆಲೆ ಬಾಳ್ತಾ ಇದ್ರೂ ಆ ಒಂದು ರೂಪಾಯಿ ಅನ್ನೋದ್ರಿಂದ ಪ್ರಾರಂಭ ಮಾಡೋದಕ್ಕೆ ಅದಕ್ಕೆ ಅಷ್ಟೊಂದು ವೈಬ್ರೇಷನ್ನು ಅಂದರೆ ಶಕ್ತಿ ಇರೋದ್ರಿಂದ ನಮ್ಮ ಕೈಯಲ್ಲಿ ಈ ಸೋಂಪು ಹಾಗೆ ಆ ಒಂದು ರೂಪಾಯಿ ಕಾಯಿನನ್ನು ನಾವು ಇಟ್ಕೊಳ್ಬೇಕಾಗುತ್ತೆ. ಇಟ್ಕೊಂಡು ನಮಗೆ ಇಷ್ಟು ಬರೋದಿದೆ, ಇದು ಬರಬೇಕು, ನಮ್ಮ ಕೋರಿಕೆ ಈ ರೀತಿ ಇದೆ, ನಮ್ಮ ಸಮಸ್ಯೆ ಈ ರೀತಿ ಇದೆ ಅಂತ ನಾವು ಹೇಳ್ಕೊಳ್ಬೇಕು. ಸಾಕಷ್ಟು ಜನ ನಾವು ಪ್ರೀತಿಸಿದವರು ನಮಗೆ ಸಿಕ್ಕಿದ್ರೆ ಸಾಕು ಅಂತ ಕೂಡ ಎಷ್ಟೋ ಜನ ಬಯಸ್ತಾ ಇದ್ದಾರೆ, ಕಮೆಂಟ್ ಕೂಡ ಮಾಡ್ತಾರೆ ಸ್ನೇಹಿತರೆ. ಅವರು ನಾವು ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ. ಯಾವ ರೀತಿ ನೀವು ಪ್ರಯತ್ನ ಪಡ್ತಾ ಇರ್ತೀರ ನೋಡಿ, ಅದರ ಜೊತೆ ಅಂದರೆ ಅದರ ಜೊತೆ ನಮಗೆ ಈ ಥರ ರೆಮಿಡಿಗಳು ತುಂಬ ಸಹಾಯಕ್ಕೆ ಬರುತ್ತೆ. ಅದಕ್ಕೋಸ್ಕರ ಬರೀ ನಾವು ಈ ರೆಮಿಡಿಗಳನ್ನು ಮಾಡ್ಕೊಳ್ತೀವಿ ಅಂತಂದರೆ ಆಗೋದಿಲ್ಲ, ನಮ್ಮ ಪ್ರಯತ್ನವೂ ಇರಬೇಕು, ಹಾಗೆ ಈ ರೆಮಿಡಿಗಳನ್ನು ಮಾಡ್ಕೊಳ್ಬೇಕು. ಆಗ ಮಾತ್ರ ನಮಗೆ ವರ್ಕೌಟ್ ಆಗುತ್ತೆ. ಇದನ್ನು ರಾತ್ರಿ ನೀವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿನಿತ್ಯ ನಾವು ಮಾಡ್ಕೊಳ್ಬೇಕಾ ಅಂತಂದರೆ ನೀವು ಅದು ಸ್ವಲ್ಪ ದಿನ ನೀವು ಇಟ್ಕೊಳ್ಬಹುದು. ಒಂದು ವಾರ ಹದಿನೈದು ದಿನ ಅದೇ ಥರನೇ ಇಟ್ಕೊಂಡು ಮತ್ತೆ ಬದಲಾಯಿಸ್ಕೊಳ್ಬಹುದು. ಯಾವಾಗಲೂ ನಾವು ಯಥಾವತ್ತಾಗಿ ಯಾವ ಥರ ಮಾಡ್ತೀವೋ ಆ ಥರ ಕೈಯಲ್ಲಿ ಅದನ್ನು ಇಟ್ಕೊಂಡು ಹೇಳಿಕೊಂಡು ನಿಮ್ಮ ಸಮಸ್ಯೆಗಳಾಗಿರಬಹುದು ಅಥವಾ ನಿಮ್ಮ ಕೋರಿಕೆಗಳಾಗಿರಬಹುದು ಕೇಳ್ಕೊಳ್ತಾ ತಲೆ ದಿಂಬಿನ ಕೆಳಗೆ ಅದನ್ನು ಒಂದು ಪೇಪರಲ್ಲಿ ಹಾಕ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ತಲೆ ದಿಂಬಿನ ಕೆಳಗೆ ಇಟ್ಕೊಳ್ಳಿ. ಮತ್ತು ಅದನ್ನು ಮಾರನೇ ದಿನ ನೀವು ತೆಗೆದು ಬಿಡಬೇಕು ಸ್ನೇಹಿತರೆ. ತಲೆ ದಿಂಬನ್ನು ಮತ್ತು ನಾವು ಆ ಕಂಬಳಿಯನ್ನೆಲ್ಲ ತೆಗೆದು ಏನು ಡಸ್ಟ್ ಇರುತ್ತೆ ಅದನ್ನೆಲ್ಲ ತೆಗೆದು ಬಿಡ್ತೀವಿ. ಆ ಥರ ಚೇಂಜ್ ಮಾಡಬೇಕು. ಅಂದರೆ ಅದನ್ನು ಎತ್ತಿ ಯಾರು ಮುಟ್ಟಬಾರ್ದು, ಮತ್ತು ಅಂಥ ಜಾಗದಲ್ಲಿ ನೀವು ಇಡಬೇಕಾಗುತ್ತೆ. ಸೇಮ್ ಮತ್ತೆ ಮಾರನೇ ದಿನ ರಾತ್ರಿ ಅದನ್ನು ಇಟ್ಕೊಳ್ಬೇಕು. ಈ ಥರ ನೀವು ಒಂದು ಹದಿನೈದು ದಿನಕ್ಕೊಮ್ಮೆ ಬದಲಾಯಿಸ್ಕೊಳ್ಬಹುದು. ಆ ಹದಿನೈದು ದಿನ ಆದಮೇಲೆ ನೀವೇನು ಮಾಡಬೇಕು ಅಂದರೆ ಆ ಒಂದು ರೂಪಿನ ನೀವು ಯಾರಿಗಾದರೂ ಅದರ ಜೊತೆ ಇನ್ನೂ ಏನಾದರೂ ಸೇರಿಸಿ ದಾನ ಕೊಡಬಹುದು. ಅಥವಾ ಆ ಇದು ಇರುತ್ತಲ್ವ ಆ ಸೋಂಪು, ಅದನ್ನು ಮಾತ್ರ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು, ಮತ್ತು ಹೊಸದಾಗಿ ತಗೊಳ್ಬೇಕು. ಇದಕ್ಕೆ ನಮಗೇನು ಒಂದು ರಿಸ್ಟ್ರಿಕ್ಷನ್ಸ್ ಅಂತ ಏನೂ ಇಲ್ಲ. ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ಯಾವಾಗ ಬೇಕಾದರೂ ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ ಹೇಳ್ತೀನಿ. ಈ ಸುಲಭ ವಿಧಾನವನ್ನು ಮಾಡಿಕೊಂಡಾಗ ಅದರ ಒಂದು ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಮಾಡ್ಕೊಳ್ಳದೆ ಇದ್ದರೆ ಗೊತ್ತಾಗೋದಿಲ್ಲ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.